Uttara Kannada ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಮುಂದುವರೆದಿದ್ದು, ಎಡೆಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಗೆ honnavara ತಾಲೂಕಿನ ವರ್ನಕೇರಿಯಲ್ಲಿ ಮೂರು ಮನೆಗಳ ಮೇಲೆ ಗುಡ್ಡ ಕುಸಿದು ಬಿದ್ದ ಘಟನೆ ನಡೆದಿದೆ.
ಕಳೆದೊಂದು ತಿಂಗಳಿನಿಂದ ರಾಜ್ಯದಲ್ಲಿ ಮಳೆಯ ಅಬ್ಬರ ಹೆಚ್ಚಾಗಿದೆ. ಕರಾವಳಿ ಮಲೆನಾಡು ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿದ್ದು, ನದಿ, ಕೆರೆ, ಕಟ್ಟೆ, ಜಲಾಶಯಗಳು ಮೈದುಂಬಿ ಹರಿಯುತ್ತಿವೆ. ಜನಜೀವನ ಅಸ್ತವ್ಯಸ್ತವಾಗಿದೆ. ಹಲವೆಡೆ ಮನೆಗಳಿಗೆ ಹಾನಿಯಾಗಿದೆ. ಇನ್ನು honnavara ತಾಲೂಕಿನಲ್ಲಿ ಮಳೆಯ ಅಬ್ಬರ ಜೋರಾಗಿದ್ದು, ವರುಣಾರ್ಭಟಕ್ಕೆ ಸೃಷ್ಟಿಯಾದ ಅವಾಂತರಗಳು ಒಂದೆರಡಲ್ಲ. ತಾಲೂಕಿನ ವರ್ನಕೇರಿಯಲ್ಲಿ ಅನುರಾಧ ಹೆಗಡೆ ಎಂಬುವವರ ಮನೆಗೆ ಹೊಂದಿಕೊಂಡಿರುವ ಗುಡ್ಡ ಕುಸಿದು ಮನೆಯ ಮೇಲೆ ಬಿದ್ದಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರಕ್ಕೆ ಗುಡ್ಡ ಹೊಂದಿಕೊಂಡಿದ್ದು, ಕ್ಷಣ ಕ್ಷಣಕ್ಕೂ ಕುಸಿಯುತ್ತಿರುವುದರಿಂದ ಆತಂಕ ಹೆಚ್ಚಾಗುವಂತೆ ಮಾಡಿದೆ. ಮಳೆಯ ಅಬ್ಬರ ಮುಂದುವರೆದರೆ ಗುಡ್ಡ ಕುಸಿಯುವ ಸಾಧ್ಯತೆ ಇದೆ. ಬೃಹತ್ ಗಾತ್ರದ ಮಣ್ಣಿನ ಗುಡ್ಡ ಮತ್ತು ಮರಗಳು ಇರುವುದರಿಂದ ಮತ್ತಷ್ಟು ಗುಡ್ಡ ಕುಸಿದು ಮರಗಳು ಬೀಳುವ ಆತಂಕ ಹೆಚ್ಚಾಗಿದೆ. ಇನ್ನು ಮನೆಯ ಮೇಲೆ ಮರ ಬಿದ್ದ ಪರಿಣಾಮ ನೀರಿನ ಟ್ಯಾಂಕ್, ಸೋಲಾರ್ ಹಾಳಾಗಿದ್ದು, ಮನೆಯೊಳಗೆ ಮಳೆ ನೀರು ಬರುತ್ತಿದ್ದು ಮತ್ತಷ್ಟು ಆತಂಕ ಎದುರಾಗಿದೆ. ಗುಡ್ಡ ಕುಸಿಯಲು ಮುಖ್ಯ ಕಾರಣವೆಂದರೆ ರಾಷ್ಟ್ರೀಯ ಹೆದ್ದಾರಿ ಮೇಲಿಂದ ಮಳೆಯ ನೀರು ಹರಿದು ಬರುವುದರಿಂದ ಗುಡ್ಡ ಕುಸಿಯುತ್ತಿದೆ. ಇದರಿಂದ ಮರಗಳು ಕೂಡ ಸಡಿಲಗೊಂಡು ಮನೆಗಳ ಮೇಲೆ, ರಸ್ತೆಗಳ ಮೇಲೆ ಉರುಳಿ ಬೀಳುತ್ತಿದೆ.
ಇನ್ನು ಈ ವೇಳೆ ನುಡಿಸಿರಿಯೊಂದಿಗೆ ಅನುರಾಧ ಹೆಗಡೆ ಮಾತನಾಡಿ, ನಿನ್ನೆ ರಾತ್ರಿ ಸುಮಾರು ಒಂದು ಗಂಟೆಗೆ ಗುಡ್ಡ ಕುಸಿದು ಬಿದ್ದಿತ್ತು. ಬೆಳಗ್ಗೆ ಎರಡು ಮರಗಳು ಮನೆಯ ಮೇಲೆ ಬಿದ್ದು ಸಾಕಷ್ಟು ಹಾನಿಯಾಗಿದೆ. ಪ್ರತಿ ವರ್ಷ ಇಷ್ಟೆಲ್ಲ ಅವಾಂತರ ಆಗುತ್ತಿರಲಿಲ್ಲ. ಆದರೆ ಈ ಬಾರಿ ಹೆಚ್ಚು ಹಾನಿಯಾಗಿದೆ. ಸುಮಾರು ಐದು ಲಕ್ಷ ರೂಪಾಯಿ ಹಾನಿಯಾಗಿದೆ ಎಂದು ನುಡಿಸಿರಿ ಎದುರು ಅಳಲು ತೋಡಿಕೊಂಡಿದ್ದಾರೆ.
ಮಳೆಯಿಂದ ನಮ್ಮ ರಾಶಿ ಅನಾಹುತ ಆಗಿದೆ. ಗುಡ್ಡೆ ಅಷ್ಟು ಹರಿದು ಬಿದ್ದು, ಮರ ಬಿದ್ದು ಮನೆ ಅಷ್ಟು ಅನಾಹುತ ಆಗಿದೆ. ಆ ಕಡೆಗೆ ಮರ ಬಿದ್ದು ಕಲ್ಲು ಒಂದು ಐದಾರು ಲಾರಿ ಕಲ್ಲು ಬಿದ್ದಿದೆ. ಕಡೆಗೆ ಒಳಗೆಲ್ಲ ನೀರು ಬರ್ತಾಯಿದೆ. ಸೋಲಾರು ಅಷ್ಟು ಒಡೆದಿದಾಗಿದೆ. ಹಾಗೆ ನಮಗೀಗ ಐದು ಲಕ್ಷ ರೂಪಾಯಿ ನೀರಿನ ಟಾಕಿ ಇದು ಅಷ್ಟು ಹೋಗಿದೆ. ಹಾಗಾಗಿ ಐದು ಲಕ್ಷ ರೂಪಾಯಿ ಹಾನಿಯಾಗಿದೆ. ಮನೆ ಮೇಲೆಲ್ಲ ಬಿದ್ದು. ಅದಕ್ಕೇನು ಒಳ್ಳೆ ನೀವು ಇದು ಮಾಡಿಕೊಡ್ಬೇಕು.
ಎಷ್ಟು ಮರ ಬಿದ್ದಿದೆ ಅಲ್ಲಿ?
ಅಲ್ಲಿ ಎರಡು ಮರ ಬಿದ್ದಿದೆ.
ಎರಡು ಮರ.
ಹಾಂ,
ಎಷ್ಟು ಎಷ್ಟು ಗಂಟೆಗೆ ಆಗಿದೆ?
ರಾತ್ರಿ ಒಂದೂವರೆಯಿಂದ ಬೀಳ್ತಾಯಿದೆ ಕಲ್ಲು, ಅಷ್ಟು ಬಸ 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 ಬೀಳ್ತಿತ್ತು. ಕಡೆ ಈಗ ಏಳು ಕಾಲಿಗೆ ಮರ ಬಂದು ಬಿತ್ತು ಅಷ್ಟು.
ಪ್ರತಿ ವರ್ಷ ಹಿಂಗೆ ಬೀಳ್ತದಾ ಹಿಂಗೆ?
ಪ್ರತಿ ವರ್ಷ ಇಷ್ಟೆಲ್ಲ ಬೀಳೋದಿಲ್ಲಾಗಿತ್ತು. ಬಿದ್ದಿತ್ತು ಇಷ್ಟು ದೊಡ್ಡ ಕಲ್ಲಲ್ಲೆಲ್ಲ ಇದೆಯಲ್ಲ ಏಟ, ಅದಷ್ಟು ಬಿದ್ದದ್ದು ಕ ಅದೇ ಮಳೆಯಿಂದ ಬಂದು ಬಿದ್ದದ್ದೇ ಆಗಿತ್ತು. ಬಾಗಿಲು ಎಲ್ಲ ಬಾಗಿಲು ಒಳಗೆಲ್ಲ ಬಂದು ಇಷ್ಟು ದೊಡ್ಡ ಕಲ್ಲು ಬಿದ್ದು ಬಾಗಿಲು ತೋಳೆಲ್ಲ ಬಾಗಿಲೆಲ್ಲ ಒಡೆದೋಗಿ ಎಲ್ಲ ಆಗಿತ್ತು. ಆದರೆ ನಾವು ಯಾವಾಗೂ ಇನ್ನೂ ಕೊಟ್ಟಿಲ್ಲಾಗಿತ್ತು. ಇವತ್ತು ರಾಶಿ ಅನಾಹುತ. ಪಂಚಾಯತ್ ಶೆಟ್ ಸುರೇಶ್ ಶೆಟ್ರಿಗೆ ಹೇಳಿದ್ದೆ, ಮತ್ತು ಇವ್ರಿಗೆ ಹೇಳಿ ಹೇಳಿದ್ದೆ ದಿನಕರ್ ಶೆಟ್ಟರಿಗೆ.
ಅವ್ರು ಯಾರಾದರೂ ಬಂದಿದ್ರಾ ಇಲ್ಲಿ?
ಯಾರೂ ಇನ್ನೂ ಬರಲಿಲ್ಲ.
ಇನ್ನು ಯಾರು ಬರಲಿಲ್ಲ ಇಲ್ಲಿ?
ಇಲ್ಲ, ಯಾರೂ ಬರಲಿಲ್ಲ. ಎರಡು ಮಾಡೆಲ್ಲ ಹೊಕ್ಕೋಯ್ತು. ಹಾಗಾಗಿ ನಮ್ಗೆ ಏನು ನೋಡಿ ಬಂದು.
ಅವರು ಕುಡಿಯೋ ನೀರಿನ ಪೈಪ್ ಏನೋ ಒಡೆದಿದೆ ಅಂತ ಹೇಳಿದ್ರು.
ಹಾಂ, ಕುಡಿಯೋ ನೀರಿಂದೊಂದು ದೊಡ್ಡ ಟಾಕಿದಷ್ಟು ಒಡೆದೋಗಿದೆ. ಸೋಲಾರಿದು ಸೋಲಾರ್ ಪೈಪು ಮತ್ತು ಸೋಲಾರ್ ಟ್ಯೂಬು ಅಷ್ಟು ಹೋಗಿದೆ. ಒಂದು ಎಂಥದ್ದು ಇಲ್ಲ ಅಲ್ಲಿ ಸೋಲಾರಿದು. ಹಾಗಾಗಿ ಒಳಗೆಲ್ಲ ನೀರು ಬರ್ತಾಯಿದೆ. ಹಾಗಾಗಿ ನಮ್ಗೆ ಇಲ್ಲಿ ಉಳಿಲಿಕ್ಕಾಗೋದಿಲ್ಲ ಇಲ್ಲಿ.
ಇದೇ ಮನೆಗೆ ಹೊಂದಿಕೊಂಡಿರುವ ಮತ್ತೊಂದು ಮನೆ ಇದ್ದು, ಆ ಮನೆಯಲ್ಲಿ ವಯಸ್ಸಾದ ಅಜ್ಜಿಯೊಬ್ಬರು ವಾಸಿಸುತ್ತಿದ್ದಾರೆ. ಇದೀಗ ಮಳೆ ಬಂದರೆ ಸಾಕು ಮನೆ ಸೋರುತ್ತದೆ. ಇದರ ಮಧ್ಯ ಮನೆ ಮೇಲೆ ಮರ ಬಿದ್ದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಇದೀಗ ಮನೆಯೊಳಗೆ ನೀರು ಬರುತ್ತಿದ್ದು ವಯಸ್ಸಾದ ವೃದ್ಧೆಗೆ ದಿಕ್ಕೇ ತೋಚದಂತಾಗಿದೆ. ಇಷ್ಟೆಲ್ಲ ಅವಾಂತರಗಳಾದರೂ ಕೂಡ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ ಜನಪ್ರತಿನಿಧಿಗಳಾಗಲಿ ಭೇಟಿ ನೀಡದೇ ಇರುವುದು ವಿಪರ್ಯಾಸ.
ಮನೆ ಮೇಲೆಲ್ಲ ಮರ ಬಿದ್ದೋಗಿದೆ, ಮನೆ ಎಲ್ಲ ಹಾಳಾಗಿ ಇದಾಯ್ತದೆ.
ಈ ಬಗ್ಗೆ ನಾರಾಯಣ್ ಕೃಷ್ಣ ಹೆಗಡೆ ಮಾತನಾಡಿ, ಇಷ್ಟೆಲ್ಲ ಅವಾಂತರಕ್ಕೆ ಮುಖ್ಯ ಕಾರಣವೇ ರಾಷ್ಟ್ರೀಯ ಹೆದ್ದಾರಿಯಿಂದ ಬರುವ ನೀರು. ಅದನ್ನು ಬಂದ್ ಮಾಡಿದ್ರೆ ಮಾತ್ರ ಈ ಸಮಸ್ಯೆ ಬಗೆಹರಿಯುತ್ತದೆ. ಕೂಡಲೇ ಮೇಲಿಂದ ಬರುವ ನೀರನ್ನು ಬಂದ್ ಮಾಡಬೇಕು. ಇಲ್ಲವಾದ್ರೆ ಇನ್ನು ಹತ್ತು ಮನೆಗಳಿಗೆ ಕೂಡ ಹಾನಿಯಾಗುವ ಸಾಧ್ಯತೆ ಇದೆ ಎಂದು ಹೇಳಿದರು.
ಇವರು ಸಾವಿತ್ರಿ ಗಣೇಶ್ ಹೆಗಡೆ, ನಮ್ಮ ದೊಡ್ಡ ಇವರು. ಇಲ್ಲಿ ಇವ್ರ ಮನೆ ಒಳಗಡೆ ಮೇನ್ ರೋಡಿಂದ ಬರುವಂಥ ನೀರು ಇಲ್ಲಿ ಇವ್ರ ಮನೆ ಒಳಗಡೆ ಬರ್ತಾ ಇದೆ.
ಈ ಈಗ ಆ ರೋಡ್ ನೀರನ್ನು ಬಂದ್ ಮಾಡದೇ ಇದ್ದರೆ ಇಲ್ಲಿ ಇಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಒಂದು ಹತ್ತು ಮನೆ ಭಾಳ ಅನಾಹುತ ಇದೆ ನಮಗೆ. ಹಾಗೆ ಈ ಈ ಮನೆಗೆ ಈ ಇವಾಗ ಅರ್ಜೆಂಟೇ ಅನಾ ಅನಾಹುತ ಇದೆ. ಮನೆ ಒಳಗೆ ನೀರು ಬರ್ತಾ ಇದೆ. ಇಲ್ಲಿ ಮೇನ್ ಮೇನ್ ರೋಡಿಂದ ನೀರು ಕೆಳಗಡೆ ಬೀಳ್ತಾ ಇದೆ.
ಹತ್ತು ಮನೆಗೂ ಕಲ್ಲು ಬೀಳ್ತಾ ಇದೆ.
ಈಗ ಇದಕ್ಕೆ ಮುಂದಿನ ಪರಿಹಾರವನ್ನು
ಕೆಲವು ಮನೆಗೆ ನೀರು ಬರಲಿಲ್ಲ ಅಷ್ಟೇ, ಬರ್ತದೆ ಇನ್ನು.
ಮಾನ್ಯ ತಹಶೀಲ್ದಾರರಾದ ಪಂಚಾಯತರಾದ ಎಲ್ಲರಿಗೂ ನಾವು ತಿಳಿಸಾಗಿದೆ. ಈಗ ಅದಕ್ಕೆ ಮುಂದಿನ ಪರಿಹಾರ ಈಗ ಅವರೇ ತೋರಿಸ್ಬೇಕು ದಾರಿ.
ಏನೇನು ಅನಾಹುತ ಆಗಿದೆ ಸರ್ ಸದ್ಯಕ್ಕೆ?
ಹಿಂದ್ಗಡೆ ಮರ ಬಿದ್ದಿದೆ,
ಮರ ಬಿದ್ಕೊಳ್ಳೋದು ಈಗ.
ಕಡೆಗೆ ದರ ಬಿದ್ದಿದೆ, ಮನೆ ಒಳಗಡೆ ನೀರು ಏಳ್ತಾ ಇದೆ. ಮತ್ತು ಇದಿಷ್ಟು ಅನಾಹುತಕ್ಕೂ ಮೇನ್ ರೋಡ್ ಮೇಲ್ಗಡೆ ರೋಡಿಂದ ನೀರು ಬಿಟ್ಟದ್ದೇ ಅನಾಹುತ ಇಲ್ಲಿ, ಮತ್ತೇನು ಅನಾಹುತ ಇಲ್ಲ. ಅದರಿಂದನೇ ಆಗಿದ್ದು. ಅಲ್ದಿಷ್ಟು ವರ್ಷ ಬಿದ್ದಿರಲಿಲ್ಲ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ದರೆ ಅಂತ ಪ್ರಾಬ್ಲಮ್ ಇದ್ದಿಲ್ಲ. ಮೇನ್ ರೋಡಿಂದ ನೀರು ಬರುವಂಥ ನೀರಿಂದನೇ ಆಗಿದ್ದು ಇದೆಲ್ಲ. ಹಾಗಾಗಿ ನಮಗೆ ಅರ್ಜೆಂಟಾಗಿ ಆ ನೀರನ್ನು ಬಂದ್ ಮಾಡಿಕೊಡ್ಬೇಕು.
ಇಲ್ಲಿ ಯಾರಾದ್ರು
ಮೇನ್ಗಡೆಯಿಂದ ಕೆಳಗಡೆ ರಸ್ತೆ, ಮೇನ್ ರಸ್ತೆ ನೀರು ಕೆಳಗಡೆ ಬರಬಾರ್ದು,
ಹ್ಞೂ ಹ್ಞೂ ಹ್ಞೂ
ಅದನ್ನು ಮೊದಲು ಬಂದ್ ಮಾಡಿಕೊಡ್ಬೇಕು ನಮಗೆ.
ಈಗ ಇಲ್ಲಿ ಯಾರಾದರೂ ಗ್ರಾಮ ಪಂಚಾಯತ್ ಯಾರಾದ್ರು ಬಂದಿದ್ದಾರೆ?
ಗ್ರಾಮ ಪಂಚಾಯತ್ ಸುರೇಶ್ ಶೆಟ್ಟಿ ಅವರಿಗೆ ಇವರು ಫೋನ್ ಮಾಡಿ ಹೇಳಿದ್ದಾರೆ ಬೆಳಿಗ್ಗೆ.
ಬಂದಿದ್ರಾ ಇಲ್ಲಿ ಯಾರಾದರೂ?
ಯಾರೂ ಬಂದಿಲ್ಲ ಇನ್ನು, ಪಂಚಾಯತರು ಯಾರೂ ಬಂದಿಲ್ಲ, ಇಲ್ಲ ಇನ್ನೂ ಬಂದಿಲ್ಲ.
ಯಾರೂ ಬರಲಿಲ್ಲ, ಬಂದು ನೋಡಲೂ ಇಲ್ಲ ಏನಾದ್ರು?
ಬರ್ಬೋದು, ಬರ್ತಾರ ಇಲ್ಲ ಗೊತ್ತಿಲ್ಲ. ಈಗ ಒಂದು ಈ ಪಂಚಾಯತಿಗೆ ಸುಮಾರು ಒಂದು ಹದಿನೈದು ವರ್ಷದಿಂದ ನಾವು ಅರ್ಜಿ ಕೊಡ್ತಾ ಬರ್ತಾ ಇದ್ದೀವಿ. ಮೇಲ್ಗಡೆ ಮರ ಎಲ್ಲ ಭಾಳ ಭಾಳ ಬೆಳೆದಿದೆ ಬೆಟ್ಟದಾಗೆ, ಅದನ್ನು ಕಡಿದು ಕ್ಲೀನ್ ಮಾಡಿಕೊಡಿ ಅಂತೇಳಿ ಸುಮಾರು ಒಂದು ಹತ್ತು ಅರ್ಜಿ ಕೊಟ್ಟಿದ್ದೀವಿ ನಾವು ಇಲ್ಲಿ.
ನಮಗೂ ಮುಟ್ಲಿಕ್ಕೆ ಅಧಿಕಾರ ಇಲ್ಲ.
ನಾವು ಮುಟ್ಟುವಂಗೂ ಇಲ್ಲ, ಅವರು ನಮ್ಗೆ ತೆಗೆದು ಕೊಡೋದಿಲ್ಲ. ಇದಕ್ಕೆ ಮುಂದಿನ ಪರಿಹಾರವನ್ನು ಈ ಪಂಚಾಯತರು ತೋರಿಸ್ಬೇಕು, ಇವ್ರು ತೋರಿಸ್ಬೇಕು. ಮೊದಲನೇದಾಗಿ ಮೇಲಿನ ರಸ್ತೆ ನೀರನ್ನು ಕೆಳಗಡೆ ಬರುವುದಂಗೆ ಮಾಡಿಕೊಡ್ಬೇಕು ನಮಗೆ ಅವರು.
ಒಟ್ನಲ್ಲಿ ತಾಲೂಕಿನಲ್ಲಿ ಸತತವಾಗಿ ಸುರಿಯುತ್ತಿರುವ ಮಳೆಗೆ ಪ್ರತಿದಿನ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗುತ್ತಿದ್ದರೂ ಅಧಿಕಾರಿಗಳು ಮಾತ್ರ don't care ಎನ್ನುತ್ತಿದ್ದಾರೆ. ಇನ್ನು ರಾಷ್ಟ್ರೀಯ ಹೆದ್ದಾರಿಯಿಂದ ಹರಿದು ಬರುತ್ತಿರುವ ಮಳೆ ನೀರನ್ನು ತಡೆಗಟ್ಟಿದ್ರೆ ಮಾತ್ರ ಈ ಸಮಸ್ಯೆಗೆ ಬ್ರೇಕ್ ಹಾಕಬಹುದು ಎನ್ನುವುದು ಇಲ್ಲಿನ ನಿವಾಸಿಗಳ ಅಭಿಪ್ರಾಯ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಶಾಶ್ವತ ಪರಿಹಾರ ನೀಡ್ತಾರಾ ಅನ್ನೋದನ್ನು ಕಾದು ನೋಡಬೇಕಿದೆ. ಕ್ಯಾಮರಾಮ್ಯಾನ್ ದರ್ಶನ್ ಜೊತೆಗೆ ವೀರೇಶ್, Nudisiri news, Honnavar.